ಕನ್ನಡ ಶಾಲೆ ಉಳಿವಿಗಾಗಿ ಶಾಲಾ ವಿದ್ಯಾರ್ಥಿಗಳೇ ಹೋರಾಟಕ್ಕೆ ಇಳಿದ ಸಿನಿಮಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಅಂತಹುದೇ ಒಂದು ಪ್ರಸಂಗ ಈಗ ಕುಂದಾಪುರದಲ್ಲಿ ನಡೀತಾ ಇದೆ. 103 ವರ್ಷಗಳ ಇತಿಹಾಸ ಇರುವಂತಹ ಶಾಲೆ ಸದ್ಯ ಅಳಿವು ಉಳಿವಿನ ಹೋರಾಟವನ್ನ ನಡೆಸ್ತಾ ಇದೆ.
ಶತಮಾನದ ಕನ್ನಡ ಶಾಲೆ ಮೇಲೆ ಕಣ್ಣು, ಜಾಗ ಒತ್ತುವರಿಗೆ ಪ್ರಭಾವಿಗಳ ಸರ್ಕಸ್. ಕನ್ನಡ sarkari shaale ಎಂದಾಕ್ಷಣ ನಮಗೆ ನೆನಪಿಗೆ ಬರೋದೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿತ್ರದ ಕಥಾ ಅಂದರ. ರಾಷ್ಟ್ರ ಪ್ರಶಸ್ತಿ ವಿಜೇತ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ನಿರ್ದೇಶನದಲ್ಲಿ ಮೂಡಿಬಂದಂತಹ ಈ ಕಥೆಯನ್ನ ಬಹುತೇಕ ನಾವೆಲ್ಲರೂ ನೋಡಿ ಮೆಚ್ಚಿಕೊಂಡಿದ್ದೇವೆ. ಸದ್ಯ ರಿಷಬ್ ಶೆಟ್ಟಿ ಅವರ ಸ್ವಂತ ಊರಾದ ಕುಂದಾಪುರದಲ್ಲಿ ಇಂಥದ್ದೇ ಘಟನೆಯೊಂದು ನಡೆದಿದೆ.
ಒಂದು ಉಗ್ರ ಹೋರಾಟ ಉಂಟು.
ಕುಂದಾಪುರ ತಾಲೂಕು ಕಾಳಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೇಲೆ ಪ್ರಭಾವಿಗಳ ಕಣ್ಣು ಬಿದ್ದಿದೆ. 1954ರಲ್ಲಿ ಸ್ಥಳೀಯರು ಶಾಲೆಗೆ ಸುಮಾರು 67 ಸೆಂಟ್ಸ್ ಜಾಗವನ್ನ ದಾನವಾಗಿ ನೀಡಿದ್ದರು. ಅಂದಿನ ಶಾಲೆಯ ಉಸ್ತುವಾರಿ ಅಧಿಕಾರಿ ಡಿಸ್ಟ್ರಿಕ್ಟ್ ಬೋರ್ಡ್ ಪ್ರೆಸಿಡೆಂಟ್ಗೆ ಶಾಲೆಯ ದಾನಪತ್ರ ಮಂಜೂರು ಮಾಡಿದ್ರು. ಸದ್ಯ ಈ ಶಾಲೆಯನ್ನೇ ಸುಪರ್ದಿಗೆ ಪಡೆಯಲು ಸ್ಥಳೀಯ ಪ್ರಭಾವಿ ವ್ಯಕ್ತಿ ಮಂಜಯ್ಯ ಶೆಟ್ಟಿ ಅವರ ಪುತ್ರ ದಿವಾಕರ್ ಶೆಟ್ಟಿ ಎಂಬುವರು ಕೋರ್ಟ್ನಲ್ಲಿ ದಾವೆ ಹೂಡಿದ್ದಾರೆ.
ಆ ಊರಿನಲ್ಲಿ ಆಸ್ತಿ ಇದ್ದದಿದ್ರೆ ಶಾಲೆಗೆ ದಾನವಾಗಿ ಕೊಡುವಂಥದ್ದು, ಶಾಲಾ ಶಿಕ್ಷಣ ಬೆಳಿಬೇಕು ಅನ್ನುವಂಥದ್ದು ಉದ್ದೇಶ ಇಟ್ಕೊಂಡು ಇವತ್ತು ಆಸ್ತಿಗಳನ್ನ ಶಾಲೆಗೆ ಕೊಡ್ತಕ್ಕಂಥದ್ದಿದೆ. ಆದ್ರೆ ನಮ್ಮೂರಲ್ಲಿ ಒಂದು ಅದಕ್ಕೆ ವಿರುದ್ಧವಾದಂತ ಘಟನೆ ನಡೆದಿತ್ತು. ಏನಂತ ಹೇಳಿದ್ರೆ ಶಾಲಾ ಆಸ್ತಿಯನ್ನೇ ಕಬಳಿಸುವಂತ ಕೆಲಸ ನಡೆದಿತ್ತು. ಇದು ಎಷ್ಟು ದುರಂತ ಅಂತ ಹೇಳಿದ್ರೆ ನಮ್ಮ ಇಡೀ ದೇಶದಲ್ಲೇ ದೊಡ್ಡ ದುರಂತ ಆಗಿರ್ಬೋದು.
ಹೆದ್ದಾರಿ ಪಕ್ಕದಲ್ಲಿರುವಂತಹ ಕಾಳಾವರ ಹಿರಿಯ ಪ್ರಾಥಮಿಕ ಶಾಲೆ ಜಾಗಕ್ಕೆ ಉತ್ತಮ ಬೆಲೆ ಇದೆ. ಹಿಂದೆ ಜಾಗವನ್ನ ದಾನವಾಗಿ ನೀಡಿದಂತಹ ಕುಟುಂಬದವರೇ ಈಗ ಅದೇ ಜಾಗಕ್ಕಾಗಿ ದಾವೆ ಹೂಡಿರುವುದು ಸ್ಥಳೀಯರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇನ್ನು ಶಾಲೆಗೆ ಜಾಗವನ್ನ ದಾನವಾಗಿ ನೀಡಿದ ಕುರಿತು ದಾನಪತ್ರ ಸದ್ಯ ಶಾಲಾ ಆಡಳಿತ ಮಂಡಳಿಯ ಕೈ ಸೇರಿದೆ. ಈ ಬಗ್ಗೆ ಕೋರ್ಟ್ನಲ್ಲಿ ಹೋರಾಟ ಮುಂದುವರಿಸಲು ಶಾಲಾ ಆಡಳಿತ ಮಂಡಳಿ ನಿರ್ಧರಿಸಿದೆ. ಅಲ್ಲದೆ ಶಾಲೆಯನ್ನ ರಾತ್ರೋರಾತ್ರಿ ತನ್ನದೆಂದು ಕೋರ್ಟ್ ಮೆಟ್ಟಿಲೇರಿರುವಂತಹ ಕುಟುಂಬದ ವಿರುದ್ಧ ಶಾಲಾ ವಿದ್ಯಾರ್ಥಿಗಳು ಮತ್ತು ಸ್ಥಳೀಯರು ಪ್ರತಿಭಟನೆಗೆ ಇಳಿದಿದ್ದಾರೆ.
ಯಾವ್ದಾದ್ರು ಒಂದು ಜಾಗದಲ್ಲಿ, ಸರ್ಕಾರಿ ಜಾಗದಲ್ಲಿ ಇದ್ದ ಅಂತ ಆದ್ರೆ 10 ವರ್ಷದ ನಂತರ ಆ ಜಾಗ ಒಂದೇ ಆಗ್ತದೆ. ಆದ್ರೆ ಈ ಶಾಲೆ 100 ವರ್ಷಗಳಿಂದ ಹೆಚ್ಚು ವರ್ಷ ಸಮಯದಿಂದ ಈ ಶಾಲೆ ಇದೆ. ಆದ್ರೆ ಇಂಥ ಒಂದು ಶಾಲೆಯನ್ನು ಖಾಸಗಿಯವರಿಗೆ ಒಪ್ಪಿಸಿಕೊಡ್ತಾರೆ ಅಂತ ಆದ್ರೆ ನಮ್ಗೆ ಇದು ಬಹಳ ದುಃಖದ ವಿಷಯ.
ಇಂಗ್ಲಿಷ್ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮದ ಜಟಾಪಟಿಯಲ್ಲಿ ಈಗಾಗಲೇ ಜಿಲ್ಲೆಯ ಬಹುತೇಕ ಕನ್ನಡ ಶಾಲೆಗಳು ಮೂಲೆ ಗುಂಪಾಗಿವೆ. ಇದೀಗ ಶತಮಾನದ ಕನ್ನಡ ಶಾಲೆಗೆ ಕಂಟಕ ಎದುರಾಗಿದ್ದು, ಸರ್ಕಾರ ಕನ್ನಡ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕಿದೆ. ಗಣೇಶ್ ಸೈಬ್ರಕಟ್ಟೆ, News18 Udupi.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಚಿನ್ನದ ವ್ಯಾಪಾರಿ ಕಾರು ಅಡ್ಡಗಟ್ಟಿ ಬೆದರಿಕೆ, ಪಿಸ್ತೂಲ್ ತೋರಿಸಿ 75 ಲಕ್ಷ ದರೋಡೆ. ಬೆಳಗಾವಿಯ ಹರ್ಗಾಪುರ ಗ್ರಾಮದಲ್ಲಿ ಘಟನೆ. ಅಪರಿಚಿತರ ನಂಬರ್ನಿಂದ ಬಂದ ಲಿಂಕ್ ಓಪನ್ ಮಾಡುವ ಮುನ್ನ ಎಚ್ಚರ ಎಚ್ಚರ. ಗಿಫ್ಟ್ ಲಿಂಕ್ ಅಂತ ಕ್ಲಿಕ್ ಮಾಡಿ 90,000 ಸ್ವಾಹ. ಶ್ರೀರಂಗಪಟ್ಟಣದ ಟೌನ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ನ್ಯಾಮತಿ ಪಟ್ಟಣದ ಎಸ್ಬಿಐ ಬ್ಯಾಂಕ್ನಲ್ಲಿ ಕಳ್ಳತನ. 12.95 ಕೋಟಿ ಮೌಲ್ಯದ ಚಿನ್ನಾಭರಣ ಇಟ್ಟ ಗ್ರಾಹಕರು ಕಂಗಾಲು. ನ್ಯಾಯ ಸಿಗದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆ.